Hello friends, welcome to my channel. ನಾನು ಇವತ್ತಿನ ವಿಡಿಯೋದಲ್ಲಿ ಪಪ್ಪಾಳೆ ಗಿಡದಲ್ಲಿ ಬರೀ ಹೂಗಳೇ ಆಗ್ತಾಯಿದ್ರೆ ಅದನ್ನು ಹೇಗೆ ಕಾಯಿ ಆಗೋ ಥರ ಮಾಡೋದು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ನಮ್ಮ ಮನೆಯಲ್ಲಿ ಎಲ್ಲರಿಗೂ ಪಪ್ಪಾಳೆ ಹಣ್ಣು ಅಂದರೆ ತುಂಬ ಇಷ್ಟ. ಆದರೆ ನಾನು ಎಷ್ಟೇ ಸ್ಟ್ರಗಲ್ ಮಾಡಿದ್ರು ಗಿಡ ಆದ ನಂತರ ನೋಡಿ ಈ ಥರ ಮಂಗಗಳು ಎಲೆಗಳನ್ನು ತಿಂದುಬಿಡ್ತಾಯಿದ್ವು. ಇಲ್ಲ ಅಂದರೆ ಹೂವು ಮಾತ್ರ ಗಿಡಗಳಲ್ಲೇ ಆಗ್ತಾಯಿತ್ತು, ಕಾಯಿ ಬಿಡ್ತಾನೆ ಇರಲಿಲ್ಲ. ಸೊ ನಾನು ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ. ಸೊ ನಮ್ಮ ಅಕ್ಕ ಒಂದು ಸಜೆಷನ್ ಕೊಟ್ಟರು, ಅದೇ ರೀತಿ ಮಾಡಿದ್ದಕ್ಕೆ ಕಾಯಿ ಬಿಡ್ತಾಯಿದೆ. ಆ ಗಿಡನೂ ತೋರಿಸ್ತೀನಿ. ಇಲ್ಲಿ ನೋಡ್ತಾ ಇರ್ಬೋದು, ಇದು ಕೇವಲ ಒಂದು 6 ತಿಂಗಳಿನ ಗಿಡ ಅಷ್ಟೇ. ಎಷ್ಟೇ ಪ್ರಯತ್ನ ಪಟ್ಟರು ಹೂವಾಗ್ತಾ ಇತ್ತು, ಆದರೆ ಕಾಯಿ ಆಗ್ತಾ ಇರಲಿಲ್ಲ. ಬಟ್ ಈಗ ನೋಡಿ ಎಷ್ಟು ಕಾಯಿಗಳಾಗಿದೆ ಅಂತ. ನಾನೇನೋ ವಿಡಿಯೋ ಮಾಡಬೇಕು, ಸುಮ್ಮನೆ ಹೇಳಬೇಕು ಅಂತ ಹೇಳ್ತಾ ಇಲ್ಲ. ಇಲ್ಲಿ ನೋಡ್ತಾ ಇರ್ಬೋದು, ಸಣ್ಣದಾಗಿ ಮತ್ತೆ ಕಾಯಿ ಆಗ್ತಾ ಇದೆ. ಎಷ್ಟೇ ಪ್ರಯತ್ನ ಪಟ್ಟರೂ ಆಗ್ತಾ ಇರಲಿಲ್ಲ. ತುಂಬಾ ಕಷ್ಟಪಟ್ಟಿದ್ದೀವಿ. ನೋಡಿ, ಸಣ್ಣ ಸಣ್ಣ ಕಾಯಿಗಳಿಗೆ ಆಗ್ತಾ ಇದೆ. ಈ ಪಪ್ಪಾಳೆ ಗಿಡಗಳನ್ನು ಮಂಗಗಳಿಂದ ನಾವು ಕಾಯ್ಕೊಳ್ಳೋದೇ ತುಂಬ ಇಂಪಾರ್ಟೆಂಟ್ ಅಂತ ಹೇಳ್ತೀನಿ. ಯಾಕೆ ಅಂದರೆ ಪಪ್ಪಾಳೆ ಗಿಡಗಳನ್ನು ನೋಡಿದರೆ ಮುರಿದು ಹಾಕ್ಬಿಡ್ತೇವೆ. ತುಂಬ ನಾಜೂಕಾಗಿರೋದ್ರಿಂದ ಜಸ್ಟ್ ಇದ್ರ ಮೇಲೆ ಕುಳಿತುಕೊಂಡ್ರೂ ಸಾಕಾಗತ್ತೆ. ಅದು ಅಲ್ಲದೆ ಬಿಳಿ ರಕ್ತ ಕಣ ಕಡಿಮೆ ಇರೋರು ಅಥವಾ ತುಂಬ ವೀಕ್ನೆಸ್ ಇರೋರು ಈ ಪಪ್ಪಾಳೆ ಗಿಡದ ಎಲೆಗಳನ್ನು ಒಂದು ಸ್ಪೂನಷ್ಟು ರಸಗಳನ್ನು ಕುಡಿದ್ರೆ ವಾರಕ್ಕೆ ಬೇಗ ರಿಕವರಿ ಆಗುತ್ತೆ. ಈ ರೀತಿ ಕಾಯಿಗಳು ಬರಬೇಕು ಅಂದರೆ ಏನು ಮಾಡಬೇಕು ಅಂದರೆ, ನಾವು ಅಕ್ಕಿ ತೊಳೆದಿರ್ತೀವಿ ಅಲ್ವಾ, ಆ ನೀರನ್ನು ಪ್ರತಿದಿನ ಕಂಟಿನ್ಯೂಸ್ 15 ಡೇಸ್ ಹಾಕಬೇಕು. ಆ ರೀತಿ ಮಾಡೋದ್ರಿಂದ ಈ ರೀತಿ ಕಾಯಿಗಳು ಖಂಡಿತ ಆಗತ್ತೆ, 100%.
ಇದು ಕಾಯಿ ಆಗ್ತಾ ಇದೆ. 15 ಡೇಸ್ ಕಂಟಿನ್ಯೂಸ್ ಹಾಕಿದ್ದೀನಿ, ಈಗ ಕಾಯಿ ಬಿಡ್ತಾ ಇದೆ. 15 ಡೇಸ್ ಹಾಕಿದ ನಂತರ ಮತ್ತೆ ಹಾಕಬೇಕು ಅಂತ ಇರಲ್ಲ. ಅವು ಒಂದು ಸಲ ನೀವು ಅದರಲ್ಲಿ ಕಾಯಿ ನಿಲ್ಲೋಕೆ ಸ್ಟಾರ್ಟ್ ಆಯಿತು ಅಂದರೆ ಆಮೇಲೆ ಆಗತ್ತೆ, ಮತ್ತೆ ಹಾಕಬೇಕು ಅಂತ ಇರಲ್ಲ. ಆದರೆ 15 ಡೇಸ್ ಮಾತ್ರ ಒಂದು ದಿನ ಬಿಡದೆ ನೀವು ಅಕ್ಕಿ ತೊಳೆದ ನೀರನ್ನು ಹಾಕಬೇಕಾಗತ್ತೆ. ನಾನು ಹೇಳಿದ್ದನ್ನು ಬೇಕಾದರೆ ಮಾಡಿ ನೋಡಿ. ಅಂದರೆ ಪಪ್ಪಾಯ ಗಿಡಕ್ಕೆ ಅಂತಲೇ ಅಲ್ಲ, ಈಗ ಹಣ್ಣು ಕೊಡುವಂಥದ್ದು ಪೇರಲೆ ಗಿಡ ಆಗಿರ್ಬೋದು, ಅಥವಾ ಚಿಕ್ಕು ಗಿಡ ಆಗಿರ್ಬೋದು, ಅಥವಾ ಇನ್ನೂ ಹಣ್ಣು ಕೊಡುವಂಥ ನಿಮ್ಮ ಮನೆಯಲ್ಲಿ ಯಾವುದಾದ್ರೂ ಗಿಡ ನೆಟ್ಟಿದ್ರೆ ಅದು ಬರೀ ಹೂವು ಮಾತ್ರ ಆಗ್ತಾಯಿದೆ, ಕಾಯಿ ಆಗ್ತಾ ಇಲ್ಲ ಅಂತ ಅಂದರೆ ನೀವು ಈ ಫಾರ್ಮುಲಾನ ಯೂಸ್ ಮಾಡ್ಬೋದು. ಈ ಪಪ್ಪಾಯ ಗಿಡ ನೋಡಿ, ಸುಮಾರು 1.5 ವರ್ಷ ಆಯಿತು, ಬಟ್ ಕಾಯೇ ಬಿಡ್ತಾ ಇರಲಿಲ್ಲ. ಬಟ್ ನಾನು ಏನು ಮಾಡಬೇಕು ಅಂತ ಗೊತ್ತಾಗಿರಲಿಲ್ಲ. ಆದರೆ ಈ ಪಪ್ಪಾಯ ಗಿಡದ ನಂತರ ಈ ಅಕ್ಕಿ ತೊಳೆದ ನೀರು ಫಾರ್ಮುಲಾ ಯೂಸ್ ಮಾಡಿ ಇದು ಈ ಥರ ಕಾಯಿ ಬಿಡೋಕ್ಕೆ ಸ್ಟಾರ್ಟ್ ಆದ ನಂತರ ಇದಕ್ಕೂ ಕೂಡ ಅದೇ ರೀತಿಯೇ ಯೂಸ್ ಮಾಡಿದೆ. ತುಂಬ ಎತ್ತರ ಇದೆ, ವೀಡಿಯೋ ಮಾಡೋದು ಸ್ವಲ್ಪ ಕಷ್ಟನೇ. ಬಟ್ ನಾನು ಇದಕ್ಕೆ ಒಂದು 7 ಡೇಸ್ ಹಾಕಿದ್ದೀನಿ ಅನಿಸತ್ತೆ. ಆಗಲೇ ನೋಡಿ, ಝೂಮ್ ಮಾಡ್ತೀನಿ, ಕಾಯಿ ಬಿಟ್ಟಿದೆ ನೋಡಿ, ಕಾಣಿಸ್ತಾ ಇದೆಯಾ? ಸೊ ಇನ್ನು ಕಂಟಿನ್ಯೂಸ್ 15 ಡೇಸ್ ಹಾಕಿದ್ರೆ ಇದಕ್ಕೆ ಕೂಡ ಚೆನ್ನಾಗಿ ಕಾಯಿ ಬಿಡುತ್ತೆ. ನೋಡಿ, 3 ಕವಲಾಗಿ ಹೊಡ್ಕೊಂಡಿದೆ. ಫುಲ್ ಹೂಗಳೇ ಹೊರತು ಇದರಲ್ಲಿ ಕಾಯಿ ಬಿಟ್ಟಿಲ್ಲ. ಬಟ್ ನಾ ಈಗ ಅಕ್ಕಿ ತೊಳೆದ ನೀರು ಹಾಕ್ತಾ ಇರೋ ಕಾರಣ ಒಂದು ಕಾಯಿ ಬಿಟ್ಟಿದೆ ನೋಡಿ. ಝೂಮ್ ಮಾಡ್ತಾ ಇದ್ದೀನಿ, ಕಾಣಿಸುತ್ತೆ ಇದರಲ್ಲಿ ನೋಡಿ, ಆಗಿದೆ. ಕ್ಲಾರಿಟಿ ಗೊತ್ತಿಲ್ಲ, ತುಂಬ ಹೈಟ್ ಇರೋದ್ರಿಂದ ಕಾಣಿಸ್ತಾ ಇದೆಯೋ ಏನೋ ಗೊತ್ತಿಲ್ಲ, ಬಟ್ ಆಗಿದೆ. I am happy. ಇದು ಇತ್ತೀಚೆಗೆ ನೆಟ್ಟಿರೋದು, ಆದರೆ ಇದಕ್ಕೂ ಕೂಡ ಅಕ್ಕಿ ತೊಳೆದ ನೀರು ಹಾಕ್ತಾ ಇದ್ದೀನಿ ನೋಡಿ, ಈಗಲೇ ಹೂ ಬಿಟ್ಟಿದೆ. ನಾವೇ ನೆಟ್ಟಿರೋ ಗಿಡ ಅಥವಾ ಮರದಲ್ಲಿ ಹಣ್ಣು ಹೂವು ಕಾಯಿ ಮಾಡ್ಕೊಳ್ಳೋದ್ರಲ್ಲಿರೋ ಖುಷಿ ಮತ್ತೊಂದಿಲ್ಲ. ನೋಡಿ, ತುಂಬ ದಿನ ಆಗಿಲ್ಲ, ಒಂದು 2 ಮಂತ್ಸ್ ಆಗಿರ್ಬೋದು. ನೋಡಿ ಎಷ್ಟು ಚೆನ್ನಾಗಿ ಹೂ ಬಿಡೋಕೆ ಸ್ಟಾರ್ಟ್ ಆಗಿದೆ ಅಂತ.
ಇದೊಂದು ಗಿಡ ಕೂಡ ಮಾಡಿದ್ದೀನಿ. ಇದು ನಮ್ಮ ಅಕ್ಕನಿಗೆ ಕೊಟ್ಟಿರೋದು. ಬನಾನಾ ಶೇಪಲ್ಲೇನೋ ಆಗತ್ತಂತೆ ಪಪ್ಪಾಯ ಗಿಡ. ಸೊ ಇದು ಸ್ವಲ್ಪ ಗ್ರೋತ್ ಆಗಿ ದೊಡ್ಡ ಆದ ನಂತರ ಇದ್ರ ಬಗ್ಗೆ ವಿಡಿಯೋ ಮಾಡ್ತೀನಿ. Thanks for watching. ನಿಮಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ.